ಚಾಮರಾಜನಗರ ಜಿಲ್ಲೆಯ ಕಡೆ ಪ್ರವಾಸ ಮಾಡುತ್ತಿದ್ದಂತಹ ಶ್ರೀ ತುಮಕೂರು ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಗಂಗಾ ಸ್ವಾಮೀಜಿಗಳವರ ಆಶೀರ್ವಾದ ಪಡೆಯಲು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕೊಳ್ಳೇಗಾಲ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ತಿಮ್ಮರಾಜಿಪುರ ಪುಟ್ಟಣ್ಣನವರು ಹಿರಿಯರು ಶ್ರೀಗಳ ಆಶೀರ್ವಾದ ಪಡೆದ ನಂತರ ನರಿಪುರ ಕಡೆ ಹೋಗುವಾಗ ದುರದೃಷ್ಟವಶಾತ್ ಅವರ ಬೈಕಿಗೆ ವಾಹನವೊಂದು ಸಣ್ಣ ಪ್ರಮಾಣದ ಡಿಕ್ಕಿ ಹೊಡೆದ ಪರಿಣಾಮ ಸ್ವಲ್ಪ ಕಾಲಿಗೆ ತೀವ್ರ ಪೆಟ್ಟಾಗಿತ್ತು. ಹಾಗಾಗಿ ಅವರನ್ನು ತತ್ಕ್ಷಣ ಜನನಿ ಹಾಸ್ಪಿಟ್ಲಿಗೆ ಸೇರಿಸಿ ಅವರನ್ನು ಚಿಕಿತ್ಸೆ ಪಡೆದು ಕಾಲಿಗೆ ಬ್ಯಾಂಡೇಜ್ ಹಾಕಿ ನಂತರ ಅವರು ಮನೆಗೆ ತೆರಳಿದ್ದಾರೆ ಮತ್ತು ಈಗ ಸುರಕ್ಷಿತವಾಗಿದ್ದಾರೆ. ಅವರಿಗೆ ಯಾವುದೇ ಥರ ಅಪಾಯಗಳು ಸಂಭವಿಸಿಲ್ಲ. ದುರದೃಷ್ಟವಶಾತ್ ಅವರಿಗೆ ಈ ದಿನ ಸಂಭವಿಸಿದ ಈ ಘಟನೆಯಿಂದ ಒಂದಷ್ಟು ಜನ ಅಲ್ಲಿ ಸ್ಥಳೀಯರು ಎಲ್ಲ ಆ ಸಂದರ್ಭದಲ್ಲಿ ಬಂದು ಅವರಿಗೆ ಆಸ್ಪತ್ರೆಯಲ್ಲಿ ಧೈರ್ಯ ತುಂಬುವ ಕೆಲಸವನ್ನು ಮಾಡಿದರು. ಪ್ರಾಣಾಪಾಯದಿಂದ ಪಾರಾಗಿರುವ ಎಂ ಪುಟ್ಟಣ್ಣನವರಿಗೆ ಯಾವುದೇ ತೊಂದರೆ ಆಗಿಲ್ಲ ಎಂಬುದನ್ನು ಅವರೇ ಖುದ್ದಾಗಿ ಮತ್ತು ಯಾವುದೇ ಅನಾಹುತಗಳಾಗಿಲ್ಲ, ನಾನು ಆರೋಗ್ಯವಾಗಿದ್ದೇನೆ ಎಂದು ತಿಮ್ಮರಾಜಪುರ ಪುಟ್ಟಣ್ಣ ಅವರು ಮೂಡಲ ಧ್ವನಿ ಮತ್ತು ಅವಳ ಯೂಟ್ಯೂಬ್ ಚಾನಲ್ಗೆ ಪೂರ್ತಿ ಮಾಹಿತಿಯನ್ನು ನೀಡಿದರು. ಮತ್ತು ಇದಕ್ಕೂ ಮುನ್ನ ನಮ್ಮ ಚಾನಲ್ ಜೊತೆಯೂ ಸಹ ಅವರು ಮಾತನಾಡಿದರು ಸಂಬಂಧಪಟ್ಟ ಹಾಗೆ. ಹಾಗೆ ನಿಶಾಂತ್ ಅವರು ಸಹ ಅವ್ರಿಗೆ ಖುದ್ದಾಗಿ ಅವರ ಬೆಂಬಲಿಗ ಮುಖಂಡರನ್ನು ಆಸ್ಪತ್ರೆಗೆ ಕಳಿಸಿ ತತ್ಕ್ಷಣ ಅವರಿಗೆ ಚಿಕಿತ್ಸೆ ಕೊಡಿಸುವಲ್ಲಿ ನೆರವಾದರು. ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದದಿಂದ ನಾನು ಆರೋಗ್ಯವಾಗಿದ್ದೇನೆ, ಗುಣಮುಖರಾಗಿದ್ದೇನೆ. ಹಾಗಾಗಿ ದಯವಿಟ್ಟು ಯಾರು ಕೂಡ ಅದನ್ನು ಗೊಂದಲವಾಗಿ ತಿಳಿದುಕೊಳ್ಳೋದು ಬೇಡ. ದುರದೃಷ್ಟವಶಾತ್ ಈ ಘಟನೆ ನಡೆದಿದೆ ಅಂತ ಅವರು ಮಾಧ್ಯಮದ ಸ್ನೇಹಿತರಿಗೆ ಹೇಳಿದರು.